ನಮಸ್ಕಾರ ರೀ. ಶ್ರೀಶೈಲ ಪಾದಯಾತ್ರೆ ಏಳನೇ ದಿನದ ಇವತ್ತು ತುಂಗಭದ್ರಾ ಹೊಳಿಗೆ ಬಂದೆವು. ಹಿಂದಿನ ವರ್ಷಕ್ಕೆ ಈ ವರ್ಷಕ್ಕೆ ಭಾಳ ಡಿಫ್ರೆಂಟ್ ಐತೈತೆ, ನನಗೂ ಗೊತ್ತಿಲ್ಲ. ನಾನು ಇದು ವರ್ಷ ಬಂದೆನು. ಹಿಂದಿನ ವರ್ಷ ಬಂದು ಅನ್ನ ಕೇಳೋಣ ಒಂದು ಸ್ವಲ್ಪ ಹೇರಿ ಸುಮ್ಮನೆ. ಹಿಂದಿನ ವರ್ಷಕ್ಕೆ ಈ ವರ್ಷ ಏನು ಡಿಫ್ರೆಂಟ್ ಐತ್ರಿ?
ಹಲೋ ಹಾಯ್ ಫ್ರೆಂಡ್ಸ್, ಹೋದ ವರ್ಷ ಇಲ್ಲಿ ಒಟ್ಟು ನೀರು ಇರಲಿಲ್ಲ ರೀ, ಈ ವರ್ಷ ನೀರು ಐತಿ. ಯಾರೆಲ್ಲ ಹಾದಿಗೊಟ್ಟು ನೀರಿಲ್ಲ, ನೀರು ಐತಿ ಹಂಗೆ ಹಿಂಗೆ ಅಂತಂದ್ರೆ ಹೇಳ್ತಾರೆ ರೀ. ಆದರೂ ನೀರು ಜಾಸ್ತಿ ಐತಿ ಈ ವರ್ಷ. ಎಲ್ಲರೂ ಒಗ್ಗಟ್ಟಾಗಿ ಕೈ ಕೈ ಹಿಡ್ಕೊಂಡು ದಾಟಬೇಕು, ದುಂಬಿ ಹಾಕ್ಬಾರ್ದು. ಮತ್ತು ಬಿಸಿಲು ಭಯಂಕರ ಐತ್ರಿ. ಸರ್ದಿ ಒಮ್ಮೆ ಗರಂ ಎಲ್ಲಿ ಬಂದಂದ್ರೆ ಹೊಳಿ ದಾಟಬ್ಯಾಡ್ರಿ. ಸ್ವಲ್ಪ ಹೊಳಿ ದಂಡೆಯಲ್ಲಿ ರೆಸ್ಟ್ ಮಾಡಿ ನಿಧಾನವಾಗಿ ಹೋಗ್ರಿ ಅಂತೇಳಿ ಸದ್ಭಕ್ತರಲ್ಲಿ ವಿನಂತಿ. ಯಾಕಂದ್ರೆ ತುಂಗಭದ್ರಾ ನದಿ ನೋಡಕ್ಕೆ ನೀರು ಕಡಿಮೆ ಕಂಡ್ರೂ ಭಯಂಕರ ಪ್ರೆಷರ್ ಫಾಸ್ಟ್ ಇರುತ್ತೆ. ಹೋದ ವರ್ಷ ಒಟ್ಟು ಇರಲಿಲ್ಲ ನೋಡ್ರಿ ಇಲ್ಲಿ ನೀರು.
ಸರ್ ನಾವು ಜರ ಮಾತಾಡ್ತೇನೆ.
ಇಲ್ಲೆಲ್ಲ ಉಸುಬ ಕಾಲು ಸುತ್ಕೊಂಡ್ ಮಾಡಿ ಹೋಗಿದ್ವಿ, ಕುಡಿಯಾಕು ನೀರು ಇರಲಿಲ್ಲ.
ಗಪ್ಪ ಪೌನ್ಯ.
ಈ ವರ್ಷ ಎಲ್ಲ ಮಲಯನಾಶ ದಯದಿಂದ ಕೆರೆ ಒಳ್ಳೆ ನೀರು ಅದಾವು. ಎಲ್ಲರೂ ನಿಧಾನವಾಗಿ ಸಾಗ್ರಿ. ನಮಸ್ತೆ.
ನಾವು ಮಾತಾಡ್ತಂತ.
ನೀರಿನ ನಮ್ಮ ಪಾವನೆ ಅಂದ್ರೆ ಏನು ಹೇಳ್ತಾನೆ ನೋಡ್ರಿ. ಹೇಳೋ ಪೌನ್ಯ, ಇಲ್ಲಿ ಹೇಳು, ನೀ ಹೇಳೋ ಪೌನ್ಯ.
हॅलो, आम्ही मराठीतून बोलत आहे. इथं आम्ही गेल्या वर्षापासून येत आहे. आम्ही इथं आल्यापासून ते पाणी वर येत होतं, आता पाणी नाही काय नाही आणि असं वळा सारखं झालं आहे. आता पुढं जरा पाणी आहे. आमचं सगळं आता दोस्त मित्रांनी सगळं आहे आणि आमचे हे प्रवास यात्रेवर आलेलं सगळं मित्रमंडळी सगळेजण आहे. तुम्ही पण या आणि तुमचे आभारी आहे आम्ही. Thank you.
ನೋಡ್ರಿ, ಒಳಗೆ ಹೊಳ್ಯಾಗ ನಾನು ಒಯ್ಬೇಕನ್ನತನ ಫೋನ. ಇದು ಎಷ್ಟು ನೀರು ಐತಿ ಏನು ಎಲ್ಲ ನಿಮಗೆ ತೋರ್ಸ್ಬೇಕನ್ನತನು. ಹೊಳ್ಯಾಗ ಮೊಬೈಲ್ ಬಿತ್ತಾರ, ಅದು ನಿಗರೈತಿ. ಇಲ್ಲೇ ದಂಡಿರ್ದ ಒಂದು ಸ್ವಲ್ಪ ತೋರ್ಸಾನು ಹೆಂಗೇನಾತ ನೋಡ್ರಿ. ಎಷ್ಟು ಎಷ್ಟು ದೊಡ್ಡ ಹೊಳಿ ಐತೆ ಅವನು ಇದ. ಇಷ್ಟೆಲ್ಲ ತುಂಬಕರ ನೀರು ಎಷ್ಟು ಬೇಕು ಅಷ್ಟೆಲ್ಲ ಬರಂಗಿಲ್ಲ. ಸುಮ್ಮ ಆ ಮಳೆಗಾಲದಾಗ ಎಷ್ಟು ಇರ್ತಾವು, ಈಗ ಕಡಿಮೆ ಇರ್ತೈತಿ. ಹೋದ ವರ್ಷ ಈ ವರ್ಷ ಭಾಳ ಡಿಫ್ರೆಂಟ್ ಐತದ. ಹೋದ ವರ್ಷ ಒಟ್ಟು ನೀರು ಐಕಿಲ್ಲ. ಒಂದು ಡಿ ಸಿ ಪಿಲೆ ಹರಿ ಮಾಡಿರತ್ತ ಹೋದ ವರ್ಷ. ಡಿ ಸಿ ಪಿಲೆ ಹರಿ ಮಾಡಿ ಒಂದು ಹತ್ತು ಎಚ್ ಪಿ ಮೋಟ್ರ್ ಹಚ್ಚಿ ಜಳಕ ಮಾಡಕ್ಕೆ ಎಲ್ಲರಿಗೂ ನೀರು ಮಾಡಕ್ಕೆ ಕೊಂಡಂಗೆ ಹರಿಯ ಹರಿಯಂಗೆ ಮಾಡ್ರು. ಈ ವರ್ಷ ಏನಲ್ಲ, ಈ ವರ್ಷ ಕಂಡಪಡಿ ನೀರು ಐತಿ. ಐತಿ ಅಂದ್ರೂ ಒಂದು ಲೆಕ್ಕಕ್ಕೆ ಆಯ್ದಾಗ ಬರ್ತಾ ಭಾಳ ಆತರು. ಹಾಗ ಎಳೆ ಐತಿ, ಅಟ್ಟು ಎಳೆ ಐತಿ, ಇಟ್ಟು ಎಳೆ ಐತಿ, ಭಾಳ ನೀರು ಐತಿ, ಮುನುಗ್ತಾರು. ನಾ ಇಂಜಿನ್ ಮೊದ್ಲೇ ಗಿಡ್ದೆ ನಾನು ಅಂಜಿನಿ ಹೆಂಗೆ ಏನಾತ ಈ ಸಡ ಬರ್ದಿಕ್ರೆ ಎಲ್ಲ ಬ್ಯಾಗ್ ಬಾಗ್ ಎಲ್ಲ ತೊಯ್ದೈತಿ.
काय पाण्याचं प्रमाण कमी आहे आणि पाणी काय नाही तर हे दुसरी वाढ तरी वर्ष ನೀರು ಅದಾವ.
ಹೆಂಗೆ ಏನಾತ ಅಂಜಿನಿ. ಇನ್ನು ಇದನ್ನೆಲ್ಲ ಬ್ಯಾಗ ತಲೆ ಮ್ಯಾಗ ಇಟ್ಕೊಂಡು ಹೋಗ್ಬೇಕತ್ತ. ತಲೆ ಮ್ಯಾಗ ಇಟ್ಕೋದ ಹೆಂಗೆ, ತಲೆ ಮ್ಯಾಗ ಇಟ್ಕೋದು ಹೆಂಗೆ, ನಡ್ಯೋದು ಹೆಂಗೆ, ಜಗ್ಗಾಕೈತನ ಅಂಜಿಕೆ ಬರೈತಿ. ಏನು ಇದಾರ ಬಿಟ್ಟು ನಮ್ಮ ಪಾರ್ಟ್ನರ್ಗಳು ಅದಾರು, ಎಳ್ಕೊಂಡು ಒಯ್ತಾರು ಕೈ ಹಿಡ್ದ. ಅಂದ್ರೆ ಒಂದು ಸ್ವಲ್ಪ ಅಂಜಿಕೆ ರೀ. ನೋಡ್ರಿ, ಉಸುಕ್ ಎಷ್ಟು ಪವರ್ಫುಲ್ ಉಸುಕ್ ಐತಿ. ನೀವು ಹೊಯ್ತಾಕ ತೋರಿಸ್ತಾನೆ ಇಲ್ಲಿ ನೀರು ಒಂದು ಸ್ವಲ್ಪ.
ಮಂದಿ ಐತ್ರಿ. ನಾವು ಆಗ ಒಂಬತ್ತರ ಬಂದಿದ್ದು, ಒಂಬತ್ತನ ಮಲಗಿದೆವು. ಮನೆ ಮಲಿಗಿ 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 ಬೇಕಾದ್ಲೆ ಒಬ್ಬ ಮೊಬೈಲ್ ತುಡುಗು ಮಾಡ್ದಂಗೆ ಮಾಡಿ ಅವ್ರನ್ನ ಕಾಡ್ಸಿದ್ದು, ಭಾಳ ಕಾಡ್ಸಿದೆವು ಅವತ್ತ. ಪಾಪ ಅವ್ರ ಫೀಲಿಂಗ್ ಆಗಿರೋ ಲಾಸ್ಟ್ ಬರ್ತಾ ಕೊಟ್ಟು. ನೋಡ್ರಿ ಇಲ್ಲಿ ಲಿಂಗ ಮಾಡಿದಾರ ಅನ್ನಗಳ ಮಾಡಿದಾರು, ಅಲ್ಲೂ ನಡಕು ಮಾಡತ್ತಾರು. ನೀರು ಹಾದಿ ಎಲ್ಲಿ ಗೊತ್ತಾಗಂಗಿಲ್ಲ, ಎಲ್ಲ ಒಂದು ಅಲ್ಲಿ ಇಲ್ಲಿ ಕಾಣೈತಿ, ಹಾದಿ ಗೊತ್ತಾಗತ್ತಿದ್ರಾಗ. ನಮ್ಮ ಹುಡುಗರು ಕನ್ಫ್ಯೂಸ್ ಆಗಿದಾವು ಹಾದಿ ಎಲ್ಲಿ ಐತೆ. ಹಾದಿ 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 ಎಲ್ಲ ಇಲ್ಲಿ ಜಳಕ ಮಾಡಿದಾರು. ನಡ್ಕೊಂಡ್ ಒಂದೊಂದು ಜಾಗ ಗುಮ್ಮ ಇರ್ತೈತಿ ಅಂತ ಹೇಳ್ತಾರು, ಒಂದೊಂದು ಜಾಗ ಸೌಂಡ್ ಇರ್ತೈತಿ. ಎಲ್ಲರೂ ಎಲ್ಲಿ ಹಾದಿ ಅಂದಿದಾರೆ ಅಲ್ಲೇ ಹೋಗ್ಬೇಕಂತ ಹೇಳ್ತಾರ ಅವ್ರ. ಅಲ್ಲಿ ಮಾತಾಡ್ಕೋತ ಕೂತಾರ ನೋಡ್ರಿ. ಬರೀ ನಮ್ದು ಹೆಂಗ್ರಿ ತಾಳೆ ಬಾಳ್ರಿ, ಮಾತು ಮನಾರ ದಗ ಸುಮಾರು ಅಂತಲ್ಲ, ನಮ್ಮ ತಾಳೆಗಳ ಭಾಳ. ಇಲ್ಲಿ ಲಿಂಗ ಯಾಕೆ ಮಾಡಿದಾರ ನಂಗೂ ಗೊತ್ತಿಲ್ಲ. ಈಗ ಈಗ ಇನ್ನ ನೀರು ಬರ್ತೈತಿ, ಮೋಟ್ರು ಎಲ್ಲ ಹೊಳಿ ದಂಡಿ ಮೋಟ್ರ್ ಚಾಲು ಅದಾವು. ಒಂದೊಂದು ಒಬ್ಬೊಬ್ರು ಹತ್ತು ಹತ್ತು ಎಚ್ ಪಿ ಮೋಟ್ರುಗಳ ಚಲೋ. ನಮ್ಮ ಊರ್ ಕಡೆ ಹಳ್ಳ ಹರ್ದಂಗ ಮೋಟ್ರ್ ಅದಾವು. ನಮಸ್ಕಾರ ರೀ, ನೆಕ್ಸ್ಟ್ ವಿಡಿಯೋ ಸಿಗೋಣ, ಮತ್ತು ಮುಂದೆ ಹೇಳ್ತಾನು. ನೆಕ್ಸ್ಟ್ ನಾಳೆ ವಿಡಿಯೋ ಸಿಗೋಣ, ಬೇಕಾರೆ ಸಂಜೆ ಕಾಲ ಸಿಗೋಣ. ನಮಸ್ಕಾರ.